ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ
ಕರ್ನಾಟಕ ರಾಜ್ಯ ಹಾಗೂ ಬೆಂಗಳೂರಿನಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಇವೆ. ಆದರೆ ವಿಶೇಷವಾಗಿ ಸಾಮಾಜಿಕ ಮತ್ತು ಸಮಾಜಕ್ಕೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಒಂದಲ್ಲ ಒಂದು ಕಾರ್ಯಕ್ರಮವನ್ನ ಮಾಡುತ್ತಾ ಬಂದಿರುವ ಹಾಗೂ ವಿದ್ಯಾರ್ಥಿಗಳು ಹೆಚ್ಚು ಅಂಕ ಪಡೆದು ಕೆಲಸಕ್ಕೆ ಪರದಾಡುತ್ತಿರುವಾಗ ಅವರ ನೆನಪಿಗೆ ಬಂದಿದ್ದು ಎಚ್ಎಸ್ಆರ್ ಲೇಔಟ್ನ ಬ್ರಾಹ್ಮಣ ಸಂಘ. ಈ ಸಂಘದ ವತಿಯಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಎಚ್ಎಸ್ಆರ್ ಲೇಔಟ್ನ ಆಕ್ಸ್ಫರ್ಡ್ ಕಾಲೇಜಿನಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಒಂದೇ ಕಡೆ ಸೇರಿಸಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಜಾಬ್ ಮೇಳಕ್ಕೆ ಸಾವಿರಾರು ವಿದ್ಯಾರ್ಥಿಗಳು ಭಾಗವಹಿಸಿ ನಮ್ಮ ಬದುಕಿಗೆ ಆಸರೆ ತಂದುಕೊಟ್ಟ ಎಚ್ಎಸ್ಆರ್ ಲೇಔಟ್ ಬ್ರಾಹ್ಮಣ ಸಂಘಕ್ಕೆ ಧನ್ಯವಾದ ಹೇಳಿದರು. ಸಂಘದ ಪದಾಧಿಕಾರಿಗಳು ಮಾತನಾಡಿ, ನಮ್ಮ ಸಂಘದಿಂದ ಹಲವಾರು ಸಾಮಾಜಿಕ ಮತ್ತು ಸಮಾಜಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಯಕ್ರಮವನ್ನ ಮಾಡುತ್ತಾ ಬಂದಿದ್ದೇವೆ. ಇದೇ ರೀತಿ ನಮ್ಮ ಸಮಾಜ ಸೇವೆ ನಿರಂತರವಾಗಿರುತ್ತದೆ ಎಂದು ಹೇಳಿದರು. ಇನ್ನು ಸಂಘದ ಅಧ್ಯಕ್ಷರಾದ ಅನಂತರಾಮು, ಜಂಟಿ ಕಾರ್ಯದರ್ಶಿ ಎಆರ್ಎನ್ ಮೂರ್ತಿ, ಕಾರ್ಯದರ್ಶಿ ರಮೇಶ್ ಮತ್ತು ಈ ಜಾಬ್ ಮೇಳದ ಕೋಆರ್ಡಿನೇಟರ್ ಶ್ರೀಧರ್ ರಾಮು, ಹಲವಾರು ಪದಾಧಿಕಾರಿಗಳು ಭಾಗವಹಿಸಿದ್ರು.
ಕೂಡ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಲಿಕ್ಕಾಯ್ತು. ಆಮೇಲೆ ಈ ಎಲ್ಲ ಕಾರ್ಯಕ್ರಮಕ್ಕೆ ನಮಗೆ ಯಾವಾಗಲೂ ಸ್ಫೂರ್ತಿದಾಯಕವಾಗಿದ್ದಿದ್ದು ನಮ್ಮ ಪ್ರೆಸಿಡೆಂಟ್ರು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮಗೆ ಟೆಕ್ನಾಲಜಿನ ಅಡಾಪ್ಟ್ ಮಾಡೋದ್ರಲ್ಲಿ ತುಂಬಾ ಚೆನ್ನಾಗಿ ಅವರು ಪ್ರಸಿದ್ಧಿಯಾಗಿದ್ದಾರೆ. ಅಂದ್ರೆ ಈವನ್ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇದರಲ್ಲೂ ಕೂಡ ಅವರು ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿಕೊಂಡು ಹೋದ್ರು. ಅದರಲ್ಲೇ ರೋಟರಿಯಿಂದನೂ ಮಾಡಿದ್ರು. ಲಾಸ್ಟ್ ಇಯರ್ ಕೂಡ ಅವರು ನಮಗೆ ಬಹಳಷ್ಟು ಯೋಗದಾನ ಮಾಡಿದ್ದಾರೆ. ನಿಮಗೆ ನಾವು ಸಹಾಯ ಮಾಡಲೇಬೇಕು ಅಂತ ಆದಷ್ಟು ಕಡಿಮೆ ಖರ್ಚಿನಲ್ಲಿ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು ಮತ್ತು ಪರ್ಮಿಷನ್ ಕೂಡ ಕೊಟ್ಟರು. ಮಾಡಿರುವಂತಹ ಮಹಾ ಸಾಧನೆಗೆ ಮತ್ತು ಮಹಾ ಕಾರ್ಯಕ್ರಮಕ್ಕೆ ಅವರಿಗೆ ಹಾಗೆ ನಮ್ಮ ಮೂರ್ತಿಯವರು ಸುಮಾರು ಒಂದು ಹದಿನೈದು ದಿನದಿಂದ.
ಈ ಸರಿಯ ಕಾರ್ಯಕ್ರಮಕ್ಕೆ ಬಹಳವಾಗಿ ಶ್ರಮಪಟ್ಟು ಕಾರ್ಯಕ್ರಮನ ಸಕ್ಸಸ್ ಮಾಡಿದಂತ.
ಅಂತೆ ಆಕ್ಸ್ಫರ್ಡ್ ಕಾಲೇಜ್ದವರು ನಮಗೆ ಅಪ್ಡೇಟ್ ಮಾಡಿದ್ರು. ಅದಕ್ಕಾಗಿ ನಾವು ಬಂದಿದ್ವಿ. ನಮ್ಮದೆಲ್ಲ ಇನ್ಫಾರ್ಮೇಷನ್ ಕೇಳಿದ್ರು ಅವರು. ಮತ್ತೆಲ್ಲ ನಾವು ಇಂಟರ್ವ್ಯೂ ಎಲ್ಲ ಚೆನ್ನಾಗಿ ಕೊಟ್ವಿ. ಈಗ ನಮ್ಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ.
We are from in Vijaypur district, Mulwad. Uh, we are coming from uh, job fair here. Actually, job fair is there here. Uh, the- we are uh, looking for job actually. Uh, in uh, social media, uh, my view, uh, they are sent to our uh, uh, their uh, channel. We uh, we saw and we came for Oxford College. Uh, here, uh, there so many companies are come. Uh, we are attending three companies. They are uh, told like uh, select three companies and you go through the interview. Uh, they are uh, told like, and we are attend the interview also. And next they are uh, informed to mail through. They are told like, and uh, uh, we have we both have completed uh, our M C A in uh, V T U Belagavi, and she completed in R C U University. This is all about us.
ಇವತ್ತು ಚೆನ್ನಾಗಾಗಿತ್ತು. ಜಾಬ್ ಕಮ್ಯುನಿಕೇಷನ್ ಆಗಲಿ, ಆಕ್ಸ್ಫರ್ಡ್ ಕಾಲೇಜಲ್ಲಿ ತುಂಬ ಕಮ್ಯುನಿಕೇಷನ್ನು ಆಗಲಿ, ಜ್ಯುವೆಲ್ರಿದು, ಭೀಮಾ ಜ್ಯುವೆಲ್ರಿದು ಕಮ್ಯುನಿಕೇಷನ್ ಆಗಲಿ, ಅವ್ರದ್ದು ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೆ, ಚೆನ್ನಾಗಾಗಿತ್ತು. ಆಮೇಲೆ ಅವ್ರ ಜೊತೆ ಮಾತಾಡೋ ವೇಯಲ್ಲಾಗಲಿ ಚೆನ್ನಾಗೆ ಬಿಹೇವ್ ಮಾಡಿ ಕಮ್ಯುನಿಕೇಷನ್ ಅನ್ನೋದು ಇನ್ನೂ ಈ ಕಮ್ಯುನಿಕೇಷನ್ ಕರೆಕ್ಟ್ ಆಗಿಲ್ಲ ಅಂತಲೇ ಹೇಳಿಲ್ಲ. ಕ್ಲೀನಾಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಗೊತ್ತಿಲ್ಲ ಅಂದರೆ ಎಕ್ಸ್ಪ್ಲೈನ್ ಮಾಡ್ಕೊಂಡು ಮೋಟಿವೇಟ್ ಅನ್ನೋದು ಮಾಡ್ತಾಯಿದ್ರು ಕಂಪ್ನಿಗೆ. ಆ್ಯಂಡ್ ನನ್ನ ಕ್ವಾಲಿಫಿಕೇಷನ್ ಬಂದು ಬಿ ಬಿ ಎ ಆಗಿದ್ದರು ಇಲ್ಲ ಅಂತ ಹೇಳಿಲ್ಲ. ಕ್ವಾಲಿಫಿಕೇಷನ್ ಬಿ ಬಿ ಎ ಆಗಿದೆ ಮತ್ತು ಇನ್ನೂ ಚೆನ್ನಾಗಿ ಮೋಟಿವೇಟ್ ಮಾಡ್ತಾಯಿದ್ರು. ಈ ಕಂಪ್ನಿ ಇದು ಭೀಮಾ ಜ್ಯುವೆಲ್ರಿಗೆ ಜಾಯ್ನ್ ಆಗ್ಬೋದು, ಶೋರೂಮ್ಗೆ ಚೆನ್ನಾಗಿರುತ್ತೆ, ನಿಮಗೆ ಮುಂದೆ ಇನ್ನೂ ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ಸ್ ಆಗಲಿ ಏನೇ ಆಗಲಿ ಚೆನ್ನಾಗಾಗುತ್ತೆ ಅಂತ ಅಷ್ಟೆ.
ಓಕೆ, ರೋಲಿಂಗ್ ಹೇಳಿ ಸರ್.
ಹಾ ನಮಸ್ಕಾರ. ಆ, ಇವಾಗ ಇಲ್ಲೊಂದು ದೊಡ್ಡ ಜಾಬ್ ಫೇರ್ ನಡೀತಾ ಇದೆ ಆಕ್ಸ್ಫರ್ಡ್ ಕಾಲೇಜ್ ಹೆಚ್ ಎಸ್ ಆರ್ ನಲ್ಲಿ. ಆ, ಇದ್ರ ಉದ್ದೇಶ ಏನಂದ್ರೆ, ಎಷ್ಟೋ ಜನರಿಗೆ ಇವಾಗ ಕೆಲಸ ಇಲ್ಲ, ಜಾಬ್ ಇಲ್ಲ. ಸೊ ಅವ್ರಿಗೆಲ್ಲ ಒಂದು ಜಾಬ್ ಕೊಡ್ಸಕ್ಕೆ ಒಂದು ಸೋಷಿಯಲ್ ಸರ್ವಿಸ್ ತರ ನಾವು ಮಾಡಿದ್ವಿ. ನಾವು H S R B B S ಅಂದ್ರೆ ಅದೊಂದು ಎನ್ ಜಿ ಒ, ಅದ್ರ ಸಂಬಂಧಪಟ್ಟಿದ್ದು. ಅವರು ಇದು ನಡೆಸ್ತಾ ಇರೋದು. ಆಕ್ಸ್ಫರ್ಡ್ ಅವರು ಪಾಪ, they have given this premises for this job fair. ಈ ಜಾಬ್ ಫೇರ್ ನಲ್ಲಿ ಸುಮಾರು ಒಂದು ಐವತ್ತು ಒಂದು ಕಂಪ್ನೀಸ್ ರಿಜಿಸ್ಟರ್ ಆಗಿದೆ. ದೊಡ್ಡ ದೊಡ್ಡ companies, Paytm, doctor Reddy, radical minds, innovative hiring, E G Y ಅಂತ ಎಷ್ಟೆಷ್ಟೋ ಕಂಪನೀಸ್ ಬಂದಿದೆ. ಮುಖ್ಯವಾಗಿ ಕಂಪೇರ್ ಟು ಬೇರೆ ಜಾಬ್ ಫೇರ್ಸ್, ಈ ಜಾಬ್ ಫೇರ್ ನಲ್ಲಿ ತುಂಬಾ I T jobs ತುಂಬಾ ಇದೆ. ಸೊ I T ಅವ್ರಿಗೆ ಒಳ್ಳೆ ಆಪರ್ಚುನಿಟಿ ಈ ಜಾಬ್ ಫೇರ್ ಅವ್ರಿಗೆ ಜಾಬ್ ಸಿಗೋದು. ಮತ್ತೆ I T I, P U ಅವ್ರಿಗೂ ಏನ್ ಹೇಳುದು, ವೇಕೆನ್ಸಿ ಇರೋ ತರ ಜಾಬ್ಸ್ ಗಳಿದೆ. ಸೊ ನಾನು ನಿನ್ನೆ ನೋಡಿದಾಗ ಒಂದು ನಾಲ್ಕು ಸಾವಿರ ಇನ್ನೂರು ಜನರು ರಿಜಿಸ್ಟರ್ ಆಗಿದ್ರು ಕ್ಯಾಂಡಿಡೇಟ್ಸ್. ಸೊ ಅದರಲ್ಲಿ ಇವಾಗ ಆಲ್ರೆಡಿ ತೌಸಂಡ್ ಮೇಲ್ ಬಂದಾರೆ, may be one thousand five hundred ಬಂದಿರ್ತಾರೆ. ಇವಾಗ ಇನ್ನೂ ಒಂದ್ ಎರಡು ಅವರ್ ಇದೆ. ಆ, ಸದ್ಯಕ್ಕೆ ನಾವು ವಾಕಿನು ಅಲೋ ಮಾಡ್ತಾ ಇದ್ವಿ, ಯಾಕಂದ್ರೆ ಕೆಲವು ಬರ್ದೇ ಇರೋದ್ರಿಂದ. ಆಮೇಲೆ ಕೆಲವು ಕಂಪ್ನೀಸ್ ಇನ್ನ ನಮ್ಗೆ ಡಿಮ್ಯಾಂಡ್ ಬೇಕು ಅಂತ ಹೇಳಿದ್ರಿಂದ ನಾವು ಇನ್ನ we are allowing more walk-ins. But ಇಷ್ಟ ತನಕ ಎಲ್ಲ everything is fine. ನಾನು ಒಂದೊಂದು ಕಂಪ್ನಿ ಹೋಗ್ಬಿಟ್ಟು ಮಾತಾಡಿದೆ. ಆ ಬಾರಿಂಗ್ ಒಂದು ಮೂರ್ ನಾಲ್ಕು ಕಂಪ್ನಿ ಬಿಟ್ಟು ಎಲ್ರು ನಮ್ಗೆ ಬಂದಿರೋ ತರ ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ. ನಮ್ಗೆ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಏನ್ ಹೇಳೋದು ಜಾಬ್ ಫಿಲ್ ಆಗಿದೆ ಅಂತ ಹೇಳಿದ್ದಾರೆ. ಆ, ನಮ್ಗೆ ಎಕ್ಸ್ಪೆಕ್ಟೇಷನ್ಕಿಂತ ಇನ್ನ ಬೆಟರ್ ಆಗಿದೆ ಈ ಜಾಬ್ ಫೇರ್ ಅಂತ ಅದ್ರ ಅದು ಅವರು ಅಭಿಪ್ರಾಯ. ಸೊ ಏನ್
ಕೆಲಸ ಏನಾದರೂ ಸಿಕ್ಕಿದೆಯಾ? ಕನ್ಫರ್ಮ್ ಆಗಿದೆಯಾ?
ನಾನು ಎಷ್ಟೋ ಜನರ ಹತ್ರ ಕೆಲಸ ಆಗಿರೋದು ಕನ್ಫರ್ಮ್ ಇದೆ. ನಾನು ವಿಡಿಯೋನು ತಗೊಂಡಿದ್ದೀನಿ. ಆ ಕೆಲವು ಕ್ಯಾಂಡಿಡೇಟ್ಸ್ ವಿಡಿಯೋ ತಗೊಂಡಿದ್ದೀನಿ. ಕೆಲವರಿಗೆ ಎರಡು ಜಾಬ್, ಮೂರ್ ಜಾಬ್ ಸಿಕ್ಕಿದೆ. ಸೊ ಅಂತ ಕ್ಯಾಂಡಿಡೇಟ್ಸು ಇದ್ದಾರೆ. ಆಮೇಲೆ ಎಷ್ಟೋ ಜನರು ಶಾರ್ಟ್ ಲಿಸ್ಟ್ ಆಗಿದ್ದಾರೆ. ಸೊ ಶಾರ್ಟ್ ಲಿಸ್ಟ್ ಆದವರು ಅಲ್ಲಿ ಕಂಪ್ನಿನಲ್ಲಿ ಕರೆಸ್ತಾರೆ.
ಸರ್, ಈಗ ಅಂದ್ರೆ ಈ ಪಬ್ಲಿಸಿಟಿ ಮಾಡಕ್ಕೆ ಯಾವ ತರ ನೀವು ಕ್ರಮ ಕೈಗೊಂಡ್ರಿ?
ಆ ಈ ಸತಿ ಆ, ಏನು ಪಬ್ಲಿಸಿಟಿ ಮಾಡಿಲ್ಲ. ಯಾಕಂದ್ರೆ ಹೋದ್ ಸತಿ ನಾವು ಈ ಈ ಆ, ಇದು ಜಾಬ್ ಫೇರ್ ನಡೆಸಿದ್ವಲ್ವಾ, ಅದ್ರದ್ದು ಸಕ್ಸಸ್ ನೋಡ್ಬಿಟ್ಟು ಎಷ್ಟೋ ಕ್ಯಾಂಡಿಡೇಟ್ಸ್ ಸ್ವಂತವಾಗಿ ಅವರು ರಿಜಿಸ್ಟರ್ ಮಾಡಿದ್ದಾರೆ. ಸೊ ನಾವು ಇನ್ಸ್ಟಾಗ್ರಾಮ್ ಯೂಸ್ ಮಾಡಿಲ್ಲ, ಯಾವ ಸೋಷಿಯಲ್ ಮೀಡಿಯಾನು ಯೂಸ್ ಮಾಡಿಲ್ಲ, ಬರೀ ಫೇಸ್ಬುಕ್ ಮಾತ್ರ ಯೂಸ್ ಮಾಡಿದ್ದೀವಿ. ಸೊ ಹಾಗಾಗಿ ಅದರಲ್ಲೇ ನಮಗೆ four thousand two two hundred ಬಂದಿದ್ರೆ. ಸೊ ಅಂದ್ರೆ ಲಾಸ್ಟ್ ಟೈಮು ಅದ್ರದ್ದು ಆ, ಏನ್ ಹೇಳೋದು ಸಕ್ಸಸ್ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ಆ ಜಾಬ್ ಫೇರ್ ನಲ್ಲಿ ನೂರೈವತ್ತು ಜನರಿಗೆ ಜಾಬ್ ಸಿಕ್ಕಿತ್ತು. ಸೊ ಅದರ ಸಕ್ಸಸ್ ನೋಡ್ಬಿಟ್ಟು ಎಷ್ಟೋ ಜನರು ಈ ಇದ್ರಲ್ಲಿ ಎನ್ರೋಲ್ ಆಗಿದ್ದಾರೆ.
ಕಳೆದ ಸಾರಿ ನಾವು ಇದೇ ಜಾಬ್ ಇದನ್ನ ಉದ್ಯೋಗ ಮೇಳ ಮಾಡಿದ್ವು. ಈ ಸಾರಿ ನಮ್ಮ ಆ, ನರಸಿಂಹಮೂರ್ತಿ ಅವರು ಹೇಳಿದಾಗೆ ಬಹಳ ಅದ್ಭುತವಾಗಿ ಚೆನ್ನಾಗಿ ಎಲ್ಲ ಆಗಿದೆ. ನಮ್ಮ ಉದ್ದೇಶ ಏನಂದ್ರೆ, ಇದರಿಂದ ಒಂದು ಕಿಂಚಿತ್ತು ಮಕ್ಕಳಿಗೆ ಅನು- ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಎಲ್ಲವನ್ನೂ ಫ್ರೀಯಾಗಿ ಮಾಡಿದ್ದೀವಿ. ಯಾವುದಕ್ಕೂ ಯಾವ ಮಕ್ಕಳ ಹತ್ರ ಇದ್ರ ಹತ್ರ ನಾವೇನು ತಗೊಂಡಿಲ್ಲ. ಫ್ರೀಯಾಗಿ ನಮ್ಮ ಸಂಘದ ಉದ್ದೇಶನೇ ಅದು, ಅನುಕೂಲ ಆಗಲಿ ಅನ್ನೋ ಉದ್ದೇಶ. ಅವ್ರು ಹೇಳಿದಾಗೆ ಸಾರ್ವಜನಿಕವಾಗಿ ಮಾಡಿದ್ದೀವಿ. ಹಾಗಾಗಿ ಇದು ಸಕ್ಸಸ್ ಆಗಿದೆ, ಚೆನ್ನಾಗಿದೆ. ಈ ಥರ ಮುಂದೆನೂ ಮಾಡಬೇಕು ಅನ್ನೋ ಆಸೆ ಇದೆ. ಅವಕಾಶ ಸಿಗುತ್ತೆ, ಖಂಡಿತ ನಾವು ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ ಇದೇ ಥರ ಅಂತ.
ಅಲ್ಲ, ಈಗ ಪಬ್ಲಿಸಿಟಿ, ಈಗ ಇಷ್ಟು ಜನ ಸೇರೋದಕ್ಕೆ ಪಬ್ಲಿಸಿಟಿ ಯಾವ ತರ ಮಾಡಿದ್ರು?
ಪಬ್ಲಿಸಿಟಿ ಹಾಂ ಮಾತಾಡ.
ಎಲ್ಲ ಪಬ್ಲಿಸಿಟಿ ಎಲ್ಲ ಆನ್ಲೈನ್ ಅಲ್ಲೇ ಮಾಡಿರೋದು. ಈಗ ಹೋದ್ ಸತಿ ಎಲ್ಲ ಪೇಪರ್ಗೆಲ್ಲ ಹಾಕ್ಸಿದ್ವು, ಈ ಸತಿ ಅದು ಬೇಡ ಅಂತ ಹೇಳಿ ಆನ್ಲೈನ್ ಅಲ್ಲೇ ಮಾಡಿದ್ರು. ಆನ್ಲೈನ್ ಅಲ್ಲೇ ನಮ್ಗೆ ಐದು ಸಾವಿರ ಚಿಲ್ಲರೆ ಆಗೋಯ್ತು. ಹಾಗಾಗಿ ಬೇರೆ ಹುಡುಗರು ಬಂದಿದ್ರು. ಈಗ ಒಂದು ಸುಮಾರು ಒಂದು ಆರ್ನೂರು ಏಳ್ನೂರು ಜನ ಬೇರೆ ಹುಡುಗರು ಬಂದಿದ್ರು. ಅವ್ರಿಗೂ ಸಹ ನಾವು ಬಂದು ಈ ಬಂದಿರೋರಿಗೆ ಕಳಿಸ್ಬಾರ್ದಾಗೆ ಅಂತ ಹೇಳಿ ಇಂಟರ್ವ್ಯೂ ಕೊಟ್ಟಿದ್ದೀವಿ. ಇದಕ್ಕೆಲ್ಲ ನಮ್ಗೆ ಹೆಚ್ಚಿನ ಸಹಕಾರ ನಮ್ಮ ಶಾಸಕರಾದ ಬೊಮ್ಮನಹಳ್ಳಿ ಸತೀಶ್ ರೆಡ್ಡಿ ಅವ್ರ ಸಹಕಾರ ನಮಗೆ ತುಂಬಾ ಸಿಕ್ಕಿದೆ. ಹಾಗೂ ನಮ್ಮ ಈ ಕಾಲೇಜಿನ ಪ್ರಿನ್ಸಿಪಾಲ್ ಅವರು, ಆಮೇಲೆ ಚೇರ್ಮನ್ ಅವರು ಎಲ್ಲ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಜಾಗ ಕೊಟ್ಟು ಅವರ ಸಹಕಾರ ನಮಗೆ ಚೆನ್ನಾಗಿ ಸಿಕ್ಕಿದೆ. ಅವರ ಇಬ್ಬರ ಸಹಕಾರ, ಅವ್ರ ಸಹಕಾರ ನಾವೆಲ್ಲ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದೀವಿ ಅಂತ.
ಇಲ್ಲಿ ಬೆಂಗಳೂರಿಂದ ಮಾತ್ರ ಬಂದಿದೆ ಸ್ಟೂಡೆಂಟ್?
ಇಲ್ಲ ಇಲ್ಲ, ಎಲ್ಲಾ ಕಡೆಯಿಂದಲೂ ಬಂದಿದ್ದಾರೆ. ನಾವು ಆನ್ಲೈನ್ ಅಲ್ಲಿ ಎಲ್ಲಾ ಕಡೆಯಿಂದಲೂ ಬಂದಿದ್ದಾರೆ.
ಈ ಜಾಬ್ ಫೇರ್ ನಾವು ಹೋದ ವರ್ಷನೂ ಮಾಡಿದ್ವಿ. ಹೋದ ವರ್ಷ ಅದು ಸುಮಾರು ಸಕ್ಸಸ್ ಆಗಿತ್ತು. ಈ ವರ್ಷ ಅದನ್ನ ಇನ್ನೂ ದೊಡ್ಡದಾಗಿ ಮಾಡ್ಬೇಕಂತ ಅನ್ಕೊಂಡ್ವಿ ಮತ್ತು ಇನ್ನೂ ಚೆನ್ನಾಗಿ ಮಾಡ್ಬೇಕು ಅನ್ಕೊಂಡಿದೀವಿ. ದೊಡ್ಡದಾಗಿ ಆಗಿದೆ ಅಂತ ನಿಮಗೆಲ್ಲ ಕಾಣಿಸ್ತಾ ಇದೆ. ಈಗಲೇ ಸುಮಾರು ಒಂದು ಆಗಲೇ ಎರಡ್ ಸಾವಿರ ಜನ ಬಂದಿದ್ದಾರೆ. ನಮ್ಮ ಹತ್ರ ಆಗಲೇ ನಲವತ್ತೈದು ಕಂಪ್ನಿಯವರು ಬಂದು ಎಲ್ಲ ರಿಕ್ರೂಟ್ ಮಾಡ್ಕೊಂತಾ ಇದ್ದಾರೆ. ಸೊ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಸಲ ಚೆನ್ನಾಗಿ ಮಾಡಿದೀವಿ, ದೊಡ್ಡದಾಗಿ ಮಾಡಿದೀವಿ ಮತ್ತು ನಮಗೆಲ್ಲ ಸಂತೋಷ ಆಗಿದೆ. ಎಲ್ಲ ಅರೇಂಜ್ಮೆಂಟ್ಸು ಚೆನ್ನಾಗಾಗಿದೆ. ಕಾಲೇಜವರು ತಮಗೆ ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ. ಮತ್ತೆ ನಮ್ಮ ಬ್ರಾಹ್ಮಣ ಸಂಘದವರು ಎಲ್ಲರೂ ಕೆಲಸ ಮಾಡಿ ಈ ಒಂದು ದೊಡ್ಡ ಬೃಹತ್ ಆ, ಉದ್ಯೋಗ ಮೇಳನ ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ ಅನ್ನೋದಕ್ಕೆ ನಮ್ಗೆ ಹೆಮ್ಮೆ ಆಗ್ತಾ ಇದೆ.
ಸರ್, ಉದ್ದೇಶ ಏನ್ ಸರ್?
ಉದ್ದೇಶ ಸಾವಿರ ಜನ ಮಕ್ಕಳಿಗೆಲ್ಲ ಸ್ವಲ್ಪ ಹೆಣ್ ಏನೋ ಒಂಥರ ಸಹಾಯ ಆಗ್ಲಿ ಅನ್ನೋ ಉದ್ದೇಶ. ಮತ್ತೆ ಇದರಲ್ಲಿ ನಾವು ಯಾವುದನ್ನು ಯಾವುದೇ ಕ್ವಾಲಿಫಿಕೇಶನ್ ವೈಸು ಸೀಮಿತಗೊಳಿಸ್ತಿಲ್ಲ, ಮತ್ತೆ ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತಗೊಳಿಸಿಲ್ಲ. ಎಲ್ಲರಿಗೂ ಸಮಾನವಾಗಿ ನೋಡ್ಕೊಂಡಿದ್ದೀವಿ ಸರ್ ಈ ವಿಚಾರದಲ್ಲಿ. ಇದು ಬರೀ ಕರ್ನಾಟಕ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರೆ. ನಮಗೆ ಬಹಳ ಫೋನ್ ಬಂತು, ಕೊಚ್ಚಿನಿಂದ ಬಂತು, ಕೊಯಮತ್ತೂರಿಂದ ಬಂತು, ನಾವು ಬರ್ಬೋದಾ ಅಂತ. ನಾವು ಹೇಳಿದ್ವಿ, ಯಾರು ಬೇಕಾದ್ರೂ ಬರ್ಬೋದು, ಅರೆ ಒಂದ್ ಕಂಡೀಷನ್, ರಿಜಿಸ್ಟರ್ ಮಾಡ್ಕೊಂಡ್ ಬನ್ನಿ ಅಂತ. ಅವ್ರು ರಿಜಿಸ್ಟರ್ ಮಾಡ್ಕೊಂಡು ಬಂದು ಬೆಳಗ್ಗೆ ಅಟೆಂಡ್ ಮಾಡಿ ಹೋಗಿದ್ದಾರೆ. ನಮಗೆ ಇದರಿಂದ ಬಹಳ ಸಂತೋಷ ಆಗಿದೆ. ನಾವು ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಬೇರೆ ರಾಜ್ಯದವ್ರಿಗೂ ಸಹ ನಾವು ಈ ಅವಕಾಶ ಕಲ್ಪಿಸ್ಕೊಟ್ಟಿದ್ದೀವಿ ಸರ್.
ಇವಾಗ ಬರ್ತಾ ಇರೋದು ಭೀಮಾ ಜ್ಯುವೆಲರ್ಸ್ ಇಂದ. ನಮ್ಗೆ ಇಲ್ಲಿ ಆಕ್ಸ್ಫರ್ಡ್ ಅಲ್ಲಿ ಜಾಬ್ ಫೇರ್ ಇದೆ ಅಂತ ಹೇಳಿ ಗೊತ್ತಾಯ್ತು. ಸೊ ಇಲ್ಲಿ ರಿಜಿಸ್ಟರ್ ಮಾಡಿ ಆ, ನಾವು ಇವತ್ತು ಬೆಳಿಗ್ಗೆ ಇಲ್ಲಿ ಬಂದಿದ್ವಿ. ವಾಕಿನ್ಸ್ ಎಲ್ಲ ಚೆನ್ನಾಗಿದೆ. ಆಕ್ಚುಲಿ ತುಂಬಾ ಜನ ಬರ್ತಾ ಇದ್ದಾರೆ, ತುಂಬಾ ಸ್ಟೂಡೆಂಟ್ಸ್. ಯಾಕಂತಂದ್ರೆ ಅವ್ರಿಗೊಂದು ಹೋಪ್ ಇರುತ್ತೆ ಅಲ್ವಾ, ನಾನು ಫಸ್ಟ್ ಜಾಬ್. ಎಷ್ಟೋ ಜನ ಫ್ರೆಶರ್ಸ್ ಬರ್ತಾ ಇದ್ದಾರೆ. ನಾವು ಯೂಶುವಲಿ ಭೀಮಾದಲ್ಲಿ ಭೀಮಾದವರು ಏನ್ ಫೋಕಸ್ ಮಾಡ್ತಾ ಇದೀವಿ ಅಂತಂದ್ರೆ, ಯಾವತ್ತೂ ಕೂಡ ಎಕ್ಸ್ಪೀರಿಯನ್ಸ್ ಎಂಪ್ಲಾಯೀಸೇ ಬೇಕು ಅನ್ನೋದು ನಮ್ಮಲ್ಲಿಲ್ಲ. ನಮ್ಗೆ ಫ್ರೆಶರ್ ಆದ್ರೂ ಪರವಾಗಿಲ್ಲ, ನಾವು ಅವ್ರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಜಾಬ್ ಕೊಟ್, ಅಂದ್ರೆ I mean training ಕೊಟ್ಬಿಟ್ಟು ಅವ್ರಿಗೆ ಜಾಬ್ ಯಾವ ತರ ಮಾಡ್ಬೇಕು ಅಂತ ಹೇಳ್ಕೊಡ್ತಾ ಇದೀವಿ. Because experience ಅಂತಂದ್ರೆ ತುಂಬಾ ಜನ ನಮ್ಗೆ ಸಿಗ್ತಾರೆ. ಸೊ ಫ್ರೆಶರ್ಗೆ ನಾವ್ ಏನ್ ಏನ್ ಹೇಳ್ತೀವಿ ಇವಾಗ, ನಾವ್ ಹೇಳ್ತೀವಲ್ಲ, ಒಂದು ಟೀಚರ್ಸ್ ಆಗಿದ್ರೆ ಏನ್ ಮಾಡ್ತಾರೆ ಅವರು? ಫಸ್ಟ್ ಏನು ಗೊತ್ತಿಲ್ಲದೆ ಇರೋರ್ನ ಏನ್ ಹೇಳು, ಎಜುಕೇಶನ್ ಕೊಟ್ಟು ಅವ್ರಿಗೆ ನಾಲೆಜ್ ಬಿಲ್ಡ್ ಮಾಡ್ತಾರೆ. ಸೊ ನಮ್ದು ಕಾನ್ಸೆಪ್ಟ್ ಕೂಡ ಹಾಗೆ ಇದೆ. ಬೇಸ್ಡ್ ಆನ್ ನಮ್ದು ಬಾಸ್ ಏನ್ ನಮ್ಗೆ ಹೇಳಿದ್ದಾರೆ, ಅದನ್ನ ನಾವು ಫಾಲೋ ಮಾಡ್ತಾ ಇದೀವಿ.
ಎಸ್, ಸೊ ಕ್ಯಾಂಡಿಡೇಟ್ಸ್ ಬಂದು ಕ್ಯಾಂಡಿಡೇಟ್ಸ್ಗೆ ಬಂದು ನಾವು ಇವಾಗ ಸ್ಯಾಲ್ರಿ ಕೂಡ ಅಟ್ರಾಕ್ಟಿವ್ ಸ್ಯಾಲ್ರಿ ಕೊಡ್ತಾ ಇದ್ದೇವೆ, ಅಕಾಮಿಡೇಷನ್ ಕೊಡ್ತಾ ಇದ್ದೇವೆ, ಫುಡ್ ಕೊಡ್ತಾ ಇದ್ದೇವೆ. ಸೊ ಇದೆಲ್ಲ ಒಂದು ಅಪರ್ಚುನಿಟಿ. ಸೊ ಎಲ್ಲಿ ಕೂಡ ನಿಮಗೆ ಫ್ರೆಷರ್ಸ್ಗೆ ಹೋದ ತಕ್ಷಣ ಒಳ್ಳೆ ಸ್ಯಾಲ್ರಿ ಆಗಲಿ ಅಕಾಮಿಡೇಷನ್ ಆಗಲಿ ಸಿಗೋದಿಲ್ಲ. ಸೊ ಎಲ್ಲೆಲ್ಲಿಂದನೂ ಬಂದಿದ್ದಾರೆ. ನಾವು ಬರೀ ಬ್ಯಾಂಗ್ಳೂರ್ ಲೊಕೇಶನ್ ಅಂತ ಅನ್ಕೊಂಡಿದ್ವಿ, ಬಟ್ ಎಲ್ಲ ಕಡೆಯಿಂದ ಕೂಡ ಭೀಮಾನ ಒಂದು ಗುರುತಿಸ್ಕೊಂಡು ಬಂದಿದ್ದಾರೆ. ಸೊ ಶಾರ್ಟ್ ಲಿಸ್ಟ್ ಆಗಿದ್ದಾರೆ. ಇವಾಗ ಆಲ್ಮೋಸ್ಟ್ ಒಂದು ಸಿಕ್ಸ್ ಮೆಂಬರ್ಸ್ ಶಾರ್ಟ್ ಲಿಸ್ಟ್ ಆಗಿದ್ದಾರೆ. ಸೊ ಅವ್ರನ್ನ ನೆಕ್ಸ್ಟ್ ನಾವು ನಮ್ಮ ಕಂಪನಿಗೆ ಸೇರಿಸ್ಕೊಳ್ಳುವಂಥ ಒಂದು ಕೆಲಸನ ಮಾಡ್ತೇವೆ.
Today, we are proud to say that we have organized a job fair in collaboration with H S R Brahmana Sangha, and we are very thankful to all of them who are present here, because more than fifty companies have come to place the students from throughout Bangalore. And uh, to our astonishment, around more than two thousand plus uh, students have come in various fields, right from those who have completed P U C, engineering, diploma, and many of them are from engineering background also. And we have around fifty companies who have come here, and you can see that the hall, the college is full.
So the company name is Zeno Technologies. We are based in H S R only. Uh, so we are a software development company. Till now, uh, I think some three hundred students we have interviewed. So we are taking an aptitude first. Once th- those who are selected in aptitude, for with those candidates, we are having a one-on-one discussion.